ಅನೇಕರು ಜಾತಕ ಪಕ್ಷಿಗಳ ಹಾಗೆ ಕಾಯ್ದು ಕುಳಿತುಕೊಂಡಿದ್ರು, ನಾವು ಕೂಡ ಸಚಿವರಾಗ್ತೇವೆ, ನಾವು ಕೂಡ ಸಿದ್ದು ಸಂಪುಟದಲ್ಲಿ ಸೇರ್ಪಡೆ ಆಗ್ತೇವೆ ಅಂತ. ಅಂತ ಕಾದು ಕುಳಿತಿರುವಂಥ ಶಾಸಕರಿಗೆ ಇದು ನಿರಾಸೆಯ ಸುದ್ದಿ. ರಾಜ್ಯ ಸಚಿವ ಸಂಪುಟ ವಿಸ್ತರಣೆಯಾಗುವುದು ಸದ್ಯಕ್ಕೆ ಡೌಟು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸಂಪುಟ ಸರ್ಜರಿಯನ್ನ ಕೈಬಿಟ್ಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಂಪುಟದ ಸರ್ಜರಿ ಇಲ್ಲ ಈಗ ಸದ್ಯಕ್ಕೆ. ಯಾವ ಕಾರಣಕ್ಕೂ ಕೂಡ ಈಗ ಸರ್ಜರಿಗೆ ಕೈ ಹಾಕೋದು ಬೇಡ ಅಂತ ಹೇಳಿ ಹೈಕಮಾಂಡ್ ಹೇಳಿದ್ಯಂತೆ. ಮಲ್ಲಿಕಾರ್ಜುನ ಖರ್ಗೆ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚರ್ಚೆ ಮಾಡಿದ್ದಾರೆ. ರಾಜ್ಯಕ್ಕೆ ಎರಡು ಸರ್ಕಾರ ಅಂದರೆ ಎರಡು ವರ್ಷ ಪೂರ್ಣಗೊಳ್ಳಲಿ, ಆಮೇಲೆ ನೋಡೋಣ ಅಂತ, ಆ ನಂತರದಲ್ಲಿ ಅದರ ಬಗ್ಗೆ ಮಾಡಿ ಚರ್ಚೆ ಮಾಡೋಣ, ಈಗ ಯಾವುದೇ ರೀತಿಯ ಬದಲಾವಣೆಗಳು ಬೇಡ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೇಡಮ್ ಕೂಡ ಅದನ್ನೇ ಹೇಳಿದ್ದಾರೆ. ರಾಜ್ಯ ಬಜೆಟ್ ಮುಗಿಸಿ ಆಮೇಲೆ ನೋಡೋಣ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತಿನಲ್ಲಿ ಕೇವಲ ಇದು ಬಜೆಟ್ ಮುಗಿಲಿ ಅಂತ ಹೇಳಿದ್ದು ಮಾತ್ರವಲ್ಲ, ಬೇರೆಯದ್ದೇ ಸಂದೇಶ ಇರೋ ಥರ ಕಾಣಿಸ್ತಾ ಇದೆ. ಬೇರೆಯದ್ದೇ ಸಂದೇಶ ಇದರಲ್ಲಿ ಅಡಗಿದೆ ಅಂತ ಕಾಣಿಸ್ತಾ ಇದೆ. ಯಾಕೆಂದರೆ ಆಗಾಗ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುತ್ತೆ. ಒಂದು ವೇಳೆ ಈಗ ಮುಖ್ಯಮಂತ್ರಿಗಳ ಅವಧಿ ಏನಾದರೂ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನಾದರೂ ಒಪ್ಪಂದ ಮಾಡಿಕೊಂಡು ಮುಖ್ಯಮಂತ್ರಿಗಳು ಸೀಟನ್ನು ಕೆಳಗಿಳಿಯೋದಾದರೆ ಬದಲಾವಣೆ ಎರಡೆರಡು ಬದಲಾವಣೆಗಳನ್ನು ಕೇವಲ ಒಂದು ವರ್ಷ ಆರು ತಿಂಗಳ ಮಧ್ಯದೊಳಗೆ ಮಾಡಿದಂತಾಗುತ್ತೆ. ಸೊ ಬದಲಾವಣೆ ಬೇಡ ಎನ್ನುವ ಸಂದೇಶ ಹೈಕಮಾಂಡ್ ಕೊಟ್ಟಿದೆ. ಹೈಕಮಾಂಡ್ ಸಂದೇಶದಲ್ಲಿ ಬೇರೆಯದ್ದೇ ರೀತಿಯ ತಿರುವುಗಳು, ಬೇರೆಯದ್ದೇ ರೀತಿಯ ಸಂದೇಶ ಇಲ್ಲಿ ಒಳಮಗ್ಗಲಿನಲ್ಲಿ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಇದನ್ನು ಯಾವ ರೀತಿ ಅರ್ಥೈಸ್ಕೊಳ್ಬೇಕೋ ಗೊತ್ತಿಲ್ಲ. ಮುಖ್ಯಮಂತ್ರಿಗಳಂತೂ ಸದ್ಯಕ್ಕೆ ಹೈಕಮಾಂಡ್ ಹೇಳಿರುವಂಥ ಸೂಚನೆಯನ್ನು, ಹೈಕಮಾಂಡ್ ಕೊಟ್ಟಿರುವಂಥ ಸೂಚನೆಯನ್ನು ಪಾಲಿಸಲೇಬೇಕಾಗತ್ತೆ. ಸೊ ಈಗಾಗಲೇ ಅನೇಕರು ಕೂಡ ಕಾದು ಕುಳಿತಾ ಇದ್ರು ಕುಳಿತಿದ್ರು ತಮಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ ಅಂತ ಹೇಳಿ. ನೂತನವಾಗಿ ಆಯ್ಕೆಯಾಗಿದ್ದಂಥ ಯೋಗೇಶ್ವರ್ ಸೇರಿದಂತೆ ಅನೇಕರು ಕೂಡ ಮುಖ್ಯಮಂತ್ರಿಯ ಸಾರಿ ಸಂಪುಟದಲ್ಲಿ ಸಚಿವರಾಗುವಂಥ ಕನಸು ಕಾಣ್ತಾ ಇದ್ರು, ಸಂಪುಟ ಸದಸ್ಯರಾಗುವಂಥ ಕನಸು ಕಾಣ್ತಾ ಇದ್ರು. ಆ ಕನಸಿಗೆ ಸದ್ಯಕ್ಕೆ ಯಾವುದೇ ರೀತಿಯ ಪುರಸ್ಕಾರ ಸಿಗ್ತಾ ಇಲ್ಲ. ಮಾರ್ಚ್ವರೆಗೂ ಕಾಯಲೇಬೇಕು. ಹಾಗಾದರೆ ಮಾರ್ಚ್ನಲ್ಲಿ ಬಜೆಟ್ ಮಂಡನೆಯಾದ ನಂತರದಲ್ಲಿ ಸಂಪುಟದ ಸರ್ಜರಿ ಆಗುತ್ತೆ. ಸಂಪುಟಕ್ಕೆ ಸಂಪುಟದಿಂದ ಕೈ ಬಿಡುವ ಸದಸ್ಯರ್ಯಾರು, ಸಂಪುಟದಿಂದ ಹೊರ ಹೊರಗೆ ಹೋದ ನಂತರದಲ್ಲಿ ಖಾಲಿಯಾದ ಸ್ಥಾನಗಳಿಗೆ ಬರೋರು ಯಾರು, ಎಲ್ಲವೂ ಕೂಡ ಇನ್ನೊಂದು ಆರು ತಿಂಗಳು ಬೇಕಾಗುತ್ತೆ ಹೆಚ್ಚು ಕಮ್ಮಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೀಡ್ತಾರೆ. ಶಿವಕುಮಾರ್, ಸಚಿವ ಸಂಪುಟ ಸರ್ಜರಿಗೆ ಬೇಡ ಅಂತ ಹೇಳಿದ್ದ ಹೈಕಮಾಂಡ್ ಸೂಚನೆಯ ಹಿಂದೆ ಬೇರೆ ಇದ್ದೇ ರೀತಿಯ ಸಂದೇಶ ಏನಾದರೂ ಕಾಡ್ತಾ ಇದೆಯಾ? ಯಾಕಂದರೆ ರಾಜ್ಯದಲ್ಲಿ ಆಗಾಗ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುತ್ತೆ. ಆ ಉದ್ದೇಶದ ಕಾರಣಕ್ಕಾಗಿಯೇ ಈಗ ಸದ್ಯಕ್ಕೆ ಇದನ್ನು ಮುಂದೂಡಿಕೆ ಮಾಡಿದ್ದಾರಾ? ಹಂಗೇನಾದ್ರು ಅರ್ಥೈಸ್ಬೋದಾ ಹೇಗೆ?
ದಶರಥ್, ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಲಾಗತ್ತೆ. ಕೆಲವು ಸಚಿವರನ್ನ ಕೈಬಿಟ್ಟು ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಆ ಇವತ್ತು ಆ ಹಿರಿಯ ನಾಯಕರನ್ನ ಆ ಸಿಎಂ ಹಾಗೆ ಡಿ ಸಿ ಎಂ ಇಬ್ಬರು ಕೂಡ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಅವರ ಬಳಿ ಚರ್ಚೆಯನ್ನು ಕೂಡ ನಡೆಸಿದ್ರು. ಖರ್ಗೆ ಅವರು ಬಹಳ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈಗ ಸಂಪುಟ ಪುನರ್ರಚನೆಯ ವಿಚಾರ ನಮ್ಮ ಮುಂದೆ ಇಲ್ಲ, ಚರ್ಚೆಯ ವಿಚಾರ ನಮ್ಮ ಮುಂದೆ ಇಲ್ಲ. ಬಜೆಟ್ ನಂತರದಲ್ಲಿ, ಯಾಕೆಂದ್ರೆ ಸರ್ಕಾರಕ್ಕೆ ಎರಡು ವರ್ಷಗಳು ಪೂರ್ಣಗೊಳ್ಳಿ ನಂತರದಲ್ಲಿ ಅದರ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ ಅನ್ನುವಂತ ಒಂದು ಸಂದೇಶವನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅಧಿವೇಶನದ ಒಳಗೆ, ಅಧಿವೇಶನದ ನಂತರ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನುವಂತ ವಿಚಾರಗಳೇನಿತ್ತು ಅದಕ್ಕೆ ಈಗ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಖರ್ಗೆ ಅವರೇ ಆ ಮಾತನ್ನ ಮುಖ್ಯಮಂತ್ರಿಗಳಿಗೆ ಹೇಳಿರೋದ್ರಿಂದ ಸಹಜವಾಗಿ ಬಜೆಟ್ ವರೆಗೆ, ಅಂದ್ರೆ ಫೆಬ್ರವರಿ ಮಾರ್ಚ್ ವರೆಗೆ ಕಾಯಬೇಕಾಗತ್ತೆ. ತದನಂತರದಲ್ಲಿ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ನಂತರದಲ್ಲಿ ನೋಡ್ಬೇಕಾಗತ್ತೆ Dasharath.
Okay, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.